ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ಪ್ರತಿಷ್ಠಾನ. ತುಂತುರು ಶ್ರಾವಣದ ಪುಟ್ಟ ಕಥೆಗಳು 2024. ಓದುತ್ತಿರುವವರು ಜೆ.ಎನ್. ಜಗನ್ನಾಥ್. ವಿಡಿಯೋ ಸಂಸ್ಕರಣ ಶ್ರೀ ಗುರುಪ್ರಸಾದ್ ಹಾಲ್ಕುರಿಕೆ. ಮೊಸರು ಸಕ್ಕರೆ. ಲೇಖಕರು ಹೂವಾ ಶ್ರೀಪ್ರಕಾಶ್. ಮೊಸರಿಗೆ ಸಕ್ಕರೆ ಹಾಕಿ ತಿನ್ನು, ಹುಟ್ಟಿದ ಹಬ್ಬದ ಶುಭಾಶಯಗಳು ಎಂಬ ಸಂದೇಶವನ್ನು ಹೆಸರು ಹಾಕದೆ ರೇವತಿಗೆ ಕಳಿಸಿದ ರಮೇಶ. ಅವಳಿಗೆ ಗೊತ್ತಾಗುತ್ತದೋ ಇಲ್ಲವೋ ನೋಡಬೇಕು ಅಂತ ಮನಸ್ಸಿನಲ್ಲೇ ಅಂದುಕೊಂಡ. ಬಹಳ ವರ್ಷಗಳ ನಂತರ ಅವಳ ನಂಬರ್ ದೊರೆತು ಸಂದೇಶ ಕಳಿಸಿದ್ದ. ಅವನ ಈಗಿನ ನಂಬರ್ ಅವಳ ಬಳಿ ಇರಲಿಲ್ಲ. ಅದೇಕೋ ಕ್ಯಾಲೆಂಡರ್ ನೋಡಿದೊಡನೆಯೇ ತಟ್ಟನೆ ಇಂದು ರೇವತಿಯ ಹುಟ್ಟುಹಬ್ಬವೆಂದು ನೆನಪಾಗಿ ಹಲವಾರು ವರ್ಷಗಳ ಹಿಂದಿನ ನೆನಪು ಮರುಕಳಿಸಿತ್ತು. ಒಮ್ಮೆ ರಮೇಶ ಊಟಕ್ಕೆ ಹೊರಟಿದ್ದಾಗ ನಾನೂ ಬರುತ್ತೇನೆ ಅಂತ ಜೊತೆಗೆ ಬಂದಿದ್ದಳು. ಲವಲವಿಕೆಯ ಮಾತಿನ ಚುರುಕು ಹುಡುಗಿ ರೇವತಿ. ಕೆಲವು ಕಾಲ ಒಟ್ಟಿಗಿದ್ದ ಸಹೋದ್ಯೋಗಿಗಳಿಬ್ಬರು ಆಮೇಲೆ ಒಟ್ಟಿಗೆ ಊಟಕ್ಕೆ ಹೋಗುವುದು ಖಾಯಂ ಆಗಿತ್ತು. ಒಂದೊಂದು ದಿನ ಒಬ್ಬೊಬ್ಬರು ಹಣ ಕೊಡುವ ಪದ್ಧತಿ ಯಾವ ಒಡಂಬಡಿಕೆ ಇಲ್ಲದೆ ನಡೆಯುತ್ತಿತ್ತು. ವಾರಾಂತ್ಯಗಳಲ್ಲಿ ಇಬ್ಬರು ಹೊಸ ಹೊಸ ಹೋಟೆಲ್ ಹುಡುಕಿಕೊಂಡು ಹೋಗುತ್ತಿದ್ದರು. ಇಲ್ಲಿ ನೀನೇ ಆರ್ಡರ್ ಮಾಡು ಮಾಡಾಯ್ತಿ, ರೋಟಿಯೋ ಕುಲ್ಚುವೋ, ಮತ್ತದಕ್ಕೆ ಸಬ್ಜಿ ಏನು, ಸ್ಪೈಸಿ ಇರಬೇಕೋ ಸ್ವೀಟಾಗಿರಬೇಕೋ, ಎಲ್ಲ ನಿಂದೇ ತೀರ್ಮಾನ, ನಿನ್ನ ಆಯ್ಕೆಯೇ ನನ್ನ ಆಯ್ಕೆ ಅಂತ ಮೆನು ಕಾರ್ಡ್ ಅವಳ ಕೈಗಿರಿಸುತ್ತಿದ್ದ. ಅದೇ ಚಿಕ್ಕ ಹೋಟ್ಲ್ಗೆ ಹೋದಾಗ ಇಲ್ಲಿ ಆರ್ಡರ್ ಮಾಡುವುದು ಸುಲಭ, ನಾನೇ ಆರ್ಡರ್ ಮಾಡುತ್ತೇನೆ, 2 ಸೌತ್ ಇಂಡಿಯನ್ ಮೀಲ್ಸ್, ಏನಂತೀಯ ಅಂದರೆ ನಿಮ್ಮ ಆಯ್ಕೆಯೇ ನನ್ನ ಆಯ್ಕೆ ಅಂತ ನಗುತ್ತಿದ್ದಳು. ಊಟವಾದ ನಂತರ ರಮೇಶ ಮೊಸರಿನ ಬಟ್ಟಲಿಗೆ ಸಕ್ಕರೆ ಹಾಕಿ ತಿನ್ನುವುದನ್ನು ನೋಡಿದ ರೇವತಿ, ನಿಮಗದು ಇಷ್ಟವಾ ಅಂತ ಕೇಳಿದ್ಲು. ಹೌದು, ನಿನಗೆ ಅಭ್ಯಾಸ ಇಲ್ವಾ ಅಂದ. ಇಲ್ಲ ಅಂದಳು. ತಿಂದು ನೋಡೋ, ಚೆನ್ನಾಗಿರುತ್ತೆ ಅಂತ ಅವಳ ಮೊಸರ ಬಟ್ಟಲಿಗೆ ತಾನೇ ಒಂದು ಸ್ಪೂನ್ ಸಕ್ಕರೆ ಹಾಕಿ ಅವಳಿಗೆ ಕೊಡಬೇಕೆನ್ನುವಾಗ ಅವಳು ಮೆಲು ನಗುತ್ತಾ ಬಾಯಿ ತೆರೆದಳು. ಅವಳ ಬಾಯಿಗೆ ಹಾಕಿ ಚೆನ್ನಾಗಿದೆಯಾ ಅಂದ. ಹಾ, ಚೆನ್ನಾಗಿದೆ ಎಂದು ತಾನೇ ತೆಗೆದುಕೊಂಡು ಕುಡಿದಳು. ಆಮೇಲೆ ಅಲ್ಲಿ ಊಟಕ್ಕೆ ಹೋದಾಗೆಲ್ಲ ಮೊಸರಿಗೆ ಸಕ್ಕರೆ ಹಾಕಿ ತಿನ್ನು ಅನ್ನುವುದು, ಅವಳು ನಗುತ್ತಾ ತಿನ್ನುವುದು ಮಾಮೂಲಾಗಿತ್ತು. ಕಾಲ ಅಗಲಿಕೆ ತಂದಿತ್ತು. ಬೀಳ್ಕೊಟ್ಟ ಮರುದಿನ ಊಟ ಮಾಡುವಾಗ ಭಾವಜೀವಿಯಾದ ರಮೇಶನ ಕಣ್ಣ ಹನಿಗಳು ಕಲಸುತ್ತಿದ್ದ ಅನ್ನದ ಮೇಲೆ ಬಿದ್ದವು. ಯಾರೂ ನೋಡದಿರಲೆಂದು ಕಣ್ಣೊರೆಸಿಕೊಂಡಿದ್ದ. ಕಾಲ ದುಗುಡವನ್ನು ಮರೆಸುತ್ತದೆ. ವರ್ಷಗಳೆಷ್ಟೋ ಉರುಳಿ ಸಂಪರ್ಕ ಕಡಿದು ಹೋಗಿದೆ. ಈಗ ನನ್ನ ಸಂದೇಶ ನೆನಪು ಮಾಡಿಕೊಟ್ಟಿತೆ ಅಂತ ಯೋಚಿಸುತ್ತಿರುವಾಗಲೇ ಮೊಬೈಲಿಗೆ ಸಂದೇಶ ಬಂತು. ಸಂತಸದಿಂದ ಓದಿದ. ತುಂಬ ಖುಷಿಯಾಯಿತು, ನನ್ನ ನೆನಪು ಮಾಡಿಕೊಂಡಿದ್ದೀರಲ್ಲ, ನಿಮ್ಮ ಸಂದೇಶ ಈ ದಿನವನ್ನು ಸಂಭ್ರಮಿಸುವಂತೆ ಮಾಡಿದೆ. ಮೊಸರು ಸಕ್ಕರೆ ಸವಿಯುವೆ. ನಮಸ್ಕಾರಗಳು.